ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ರಾಮ ಲಕ್ಷ್ಮಣ ಸೀತೆಯರನ್ನು ಕಾಡಿಗೆ ಕರೆದುಕೊಂಡು ಹೋದ ಮಂತ್ರಿ ಸುಮಂತ್ರನು ಪುನಃ ಹಿಂತಿರುಗಿ ಬಂದಿರುವನು. ಆದರೆ ಆತನ ರಥ ಬರಿದಾಗಿದೆ. ಆ ರಥದಲ್ಲಿ ರಾಮ ಲಕ್ಷ್ಮಣ ಸೀತೆಯರಿಲ್ಲ. ಸುಮಂತ್ರನು ಕೂಡ ವಿಷಾದಗ್ರಸ್ತ ಹೃದಯದೊಂದಿಗೆ ರಾತ್ರಿ ಕತ್ತಲಾದ ಮೇಲೆ ಅಯೋಧ್ಯೆಯನ್ನು ಪ್ರವೇಶಿಸಿ ಒಂಟಿಯಾಗಿ ಅರಮನೆಯನ್ನು ಪ್ರವೇಶಿಸಿರುವನು. ಸುಮಂತ್ರನ ರಥವು ಹಿಂದಿರುಗಿತು ಎಂದು ತಿಳಿದಂತಹ ಪುರವಾಸಿಗಳು, ಪುರಜನರು, ರಾಣಿವಾಸದವರು ಎಲ್ಲರೂ ಬಂದು ನೋಡುತ್ತಾರೆ. ಆದರೆ ರಥ ಬರಿದಾಗಿದೆ, ಕುದುರೆಗಳು ವಿಷಾದಗ್ರಸ್ತವಾಗಿದೆ. ಅವರೆಲ್ಲರೂ ಅಷ್ಟೇ ವಿಷಾದಗ್ರಸ್ತರಾಗಿ ತಮ್ಮ ತಮ್ಮ ಸ್ಥಾನಗಳಿಗೆ ಹಿಂದಿರುಗಿದರು. ಒಂಟಿಯಾಗಿ ಬಂದಿರುವ ಮಂತ್ರಿಯನ್ನು ನೋಡಿ ಇಡೀ ರಾಣಿವಾಸವು ವ್ಯಾಕುಲಗೊಂಡಿತು. ಅವರಿಗೆ ಅರಮನೆಯು ಭಯಾನಕ ಸುಡುಗಾಡಿನಂತೆ ಕಂಡಿತು. ಅತ್ಯಂತ ಆರ್ತರಾಗಿ ಎಲ್ಲ ರಾಣಿಯರು ಸುಮಂತ್ರನನ್ನು ಪ್ರಶ್ನಿಸಿದರು. ಆದರೆ ಸುಮಂತ್ರನು ಏನು ಉತ್ತರ ಹೇಳಿಯಾನು? ಅವನಿಗೆ ಮಾತೆ ನಿಂತು ಹೋದಂತಾಗಿತ್ತು. ಕಿವಿಗಳಿಗೆ ಏನು ಕೇಳಲೊಲ್ಲದು, ಕಣ್ಣು ಕಾಣದು. ಅವನು ಕಣ್ಣೆದುರಿಗೆ ಬಂದವರನ್ನೆಲ್ಲ ಕೇಳುತ್ತಿದ್ದನು, ಮಹಾರಾಜರೆಲ್ಲಿ? ಮಂತ್ರಿಯು ವ್ಯಾಕುಲನಾಗಿರುವುದನ್ನು ಕಂಡು ದಾಸಿಯರು ಆತನನ್ನು ಮಹಾರಾಣಿ ಕೌಸಲ್ಯೆಯ ಅರಮನೆಗೆ ಕರೆದುಕೊಂಡು ಹೋದರು. ಸುಮಂತ್ರನು ಅಲ್ಲಿ ಕಳಾವಿಹೀನನಾದ ಚಂದ್ರನಂತೆ ಬಿದ್ದಿರುವ ಮಹಾರಾಜನನ್ನು ನೋಡಿದನು. ಸಿಂಹಾಸನ ಮಂಚ ಭೂಷಣಗಳಿಂದ ವಿರಹಿತನಾಗಿ ಅತಿ ದೀನಾವಸ್ಥೆಯಲ್ಲಿ ನೆಲದ ಮೇಲೆ ಮಹಾರಾಜನು ಒರಗಿದ್ದನು. ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಾ ಯಯಾತಿಯೇ ಸ್ವರ್ಗದಿಂದ ಚ್ಯುತನಾಗಿ ಬಿದ್ದಿರುವಂತೆ ಚಿಂತಾಮಗ್ನನಾಗಿ ಬಿದ್ದಿದ್ದನು. ಅರಸನು ಕ್ಷಣ ಕ್ಷಣವೂ ಯೋಚಿಸಿ ಎದೆಯನ್ನು ಹಿಡಿದುಕೊಳ್ಳುತ್ತಿದ್ದ. ಜಟಾಯುವಿನ ಸೋದರ ಸಂಪಾತಿಯು ರೆಕ್ಕೆ ಸುಟ್ಟು ನೆಲಕ್ಕುರುಳಿರುವನು ಎಂಬಂತೆ ಬಿಕ್ಕಿ ಬಿಕ್ಕಿ ದುಃಖಿಸುತ್ತಿದ್ದನು. ರಾಜನು ಪುನಃ ಪುನಃ ಹಾ ರಾಮ, ಹಾ ಸೀತೆ, ಹಾ ಲಕ್ಷ್ಮಣ, ಹಾ ಪ್ರಿಯ ರಾಮ ಎಂದು ಹಲುಬುತ್ತಾ ಅಳುತ್ತಿದ್ದನು. ಮಂತ್ರಿಯು ಸಮಯವರಿತು ಮಹಾರಾಜರಿಗೆ ಜಯವಾಗಲಿ ಎಂದು ಹೇಳುತ್ತಾ ದಂಡವತ್ ಪ್ರಣಾಮ ಮಾಡಿದನು. ಇದನ್ನು ಕೇಳುತ್ತಲೇ ರಾಜನು ವ್ಯಾಕುಲನಾಗಿ ಎದ್ದು ಕುಳಿತು, ಸುಮಂತ್ರ, ರಾಮನೆಲ್ಲಿರುವನು ಹೇಳು. ಸುಮಂತ್ರ ಅರಸನು ಸುಮಂತ್ರನನ್ನು ಎದೆಗಪ್ಪಿಕೊಂಡನು. ಮುಳುಗುತ್ತಿರುವವನಿಗೆ ಏನೋ ಆಸರೆ ದೊರೆತಂತಾಯಿತು. ಮಂತ್ರಿಯನ್ನು ಸ್ನೇಹದಿಂದ ಹತ್ತಿರ ಕುಳ್ಳಿರಿಸಿಕೊಂಡು ಸಜಲ ನಯನನಾಗಿ ಅರಸನು ಕೇಳತೊಡಗಿದನು.
ಪ್ರಿಯ ಗೆಳೆಯ, ಶ್ರೀರಾಮನ ಕುಶಲಕ್ಷೇಮವನ್ನು ಕುರಿತು ಹೇಳು. ಶ್ರೀರಾಮ, ಲಕ್ಷ್ಮಣ, ಸೀತೆ ಇವರು ಎಲ್ಲಿದ್ದಾರೆ ತಿಳಿಸು. ಅವರನ್ನು ಹಿಂತಿರುಗಿ ಕರೆತಂದೆಯೋ, ಇಲ್ಲವೇ ಅವರು ಕಾಡಿಗೆ ಹೊರಟು ಹೋದರೋ? ಇದನ್ನು ಕೇಳುತ್ತಲೇ ಮಂತ್ರಿಯ ಕಣ್ಣುಗಳು ತುಂಬಿ ಬಂದವು. ಶೋಕಾಕುಲನಾದ ರಾಜನು ಮತ್ತೆ ಕೇಳತೊಡಗಿದ, ಸೀತಾ ರಾಮ ಲಕ್ಷ್ಮಣರ ಸಂದೇಶವನ್ನಾದರೂ ತಿಳಿಸು. ಶ್ರೀರಾಮಚಂದ್ರನ ರೂಪ, ಗುಣ, ಶೀಲ, ಸ್ವಭಾವಗಳನ್ನು ನೆನೆ ನೆನೆದು ದಶರಥ ಮಹಾರಾಜನು ಹಲುಬುತ್ತಿದ್ದನು. ನಾನು ರಾಜ್ಯ ಕೊಡುತ್ತೇನೆ, ಪಟ್ಟ ಕಟ್ಟುತ್ತೇನೆ ಎಂದು ಹೇಳಿ ಶ್ರೀರಾಮನಿಗೆ ವನವಾಸವಿತ್ತೆ. ಇದನ್ನು ಕೇಳಿಯೂ ಅವನ ಮನದಲ್ಲಿ ಹರ್ಷವಾಗಲಿ ವಿಷಾದವಾಗಲಿ ಉಂಟಾಗಲಿಲ್ಲ. ಇಂತಹ ಮಗನ ಅಗಲುವಿಕೆಯಲ್ಲಿಯೂ ಕೂಡ ನನ್ನ ಪ್ರಾಣಗಳು ಹಾರಿ ಹೋಗಲಿಲ್ಲವಲ್ಲ, ನನ್ನಂತಹ ಪಾಪಿಯು ಯಾರಿರಬಹುದು? ಗೆಳೆಯ, ಶ್ರೀರಾಮ, ಲಕ್ಷ್ಮಣ, ಸೀತೆ ಇವರಿರುವ ತಾಣಕ್ಕೆ ನನ್ನನ್ನು ಕರೆದುಕೊಂಡು ಹೋಗು. ಇಲ್ಲವಾದರೆ ನಿಜ ಹೇಳುತ್ತೇನೆ, ನನ್ನ ಪ್ರಾಣಗಳು ಈಗಲೇ ಹೊರಟು ಹೋಗುವವು. ಅರಸನು ಮತ್ತೆ ಮತ್ತೆ ಮಂತ್ರಿಯನ್ನು ಕೇಳುತ್ತಾನೆ, ನನ್ನ ಪ್ರಿಯತಮರಾದ ಪುತ್ರರ ಸಂದೇಶವನ್ನು ತಿಳಿಸು. ಗೆಳೆಯ, ಹೇಗಾದರೂ ಉಪಾಯ ಮಾಡಿ ಸೀತಾ ರಾಮ ಲಕ್ಷ್ಮಣರು ನನ್ನ ಕಣ್ಮುಂದೆ ಇರುವಂತೆ ಮಾಡು. ಮಂತ್ರಿಯು ಧೈರ್ಯವನ್ನು ತಂದುಕೊಂಡು ಕೋಮಲವಾಣಿಯಲ್ಲಿ ಇಂತೆಂದನು, ಮಹಾರಾಜರೇ, ನೀವು ಪಂಡಿತರು, ಜ್ಞಾನಿಗಳು, ಶೂರರು, ವೀರರು, ಧೀರರು, ಶ್ರೇಷ್ಠರೂ ಆಗಿರುವಿರಿ. ನೀವು ಯಾವಾಗಲೂ ದೇವತೆಗಳನ್ನು ಸಾಧುಗಳನ್ನು ಸೇವಿಸುವವರು. ಜನ್ಮ, ಮರಣ, ಸುಖ, ದುಃಖ, ಲಾಭ, ಹಾನಿ, ಪ್ರಿಯ ಜನರ ಸಂಯೋಗ, ವಿಯೋಗ ಇವೆಲ್ಲವೂ ಕಾಲ ಕರ್ಮವಶ ಹಗಲಿರುಳಿನಂತೆ ನಿರಂತರ ಪರಿಭ್ರಮಿಸುತ್ತಲೇ ಇರುತ್ತವೆ. ಮೂರ್ಖರು ಸುಖ ಬಂದಾಗ ಹಿಗ್ಗುತ್ತಾರೆ, ದುಃಖ ಬಂದಾಗ ಕುಗ್ಗುತ್ತಾರೆ. ಆದರೆ ಧೀರ ಪುರುಷರು ಎರಡನ್ನೂ ಸಮಾನವಾಗಿ ಕಾಣುತ್ತಾರೆ. ಎಲ್ಲರ ಹಿತಕಾರಿಗಳಾದ ಅರಸನೇ, ತಾವು ವಿಚಾರ ಮಾಡಿ ಧೈರ್ಯ ತಾಳಿರಿ, ಶೋಕವನ್ನು ತೊರೆಯಿರಿ. ಶ್ರೀರಾಮಚಂದ್ರನು ಮೊದಲ ದಿನ ತಮಸಾ ತೀರದಲ್ಲಿಯೂ ಎರಡನೆಯ ದಿನ ಪವಿತ್ರ ಗಂಗಾ ತೀರದಲ್ಲಿಯೂ ವಾಸ ಮಾಡಿದನು. ಸೀತಾ ಸಮೇತ ಅಣ್ಣ ತಮ್ಮಂದಿರಿಬ್ಬರು ಗಂಗೆಯಲ್ಲಿ ಮಿಂದು ಕೇವಲ ಜಲಪಾನ ಮಾಡಿ ದಿನ ಕಳೆದರು. ನಿಷಾದರಾಜನಾದ ಗುಹನು ಅವರಿಗೆ ತುಂಬಾ ಸೇವೆ ಮಾಡಿದನು. ಆ ರಾತ್ರಿ ಅವರು ಶೃಂಗವೇರಪುರದಲ್ಲಿಯೇ ಕಳೆದರು. ಮರುದಿನ ಬೆಳಗ್ಗೆ ಆಲದ ಹಾಲನ್ನು ತರಿಸಿ ರಾಮ ಲಕ್ಷ್ಮಣರು ಜಟೆಯನ್ನು ಕಟ್ಟಿ ಜಟಾ ಮುಕುಟವನ್ನಾಗಿಸಿಕೊಂಡರು. ಅನಂತರ ಶ್ರೀರಾಮನ ಮಿತ್ರನಾದ ನಿಷಾದರಾಜನು ನಾವೆಯನ್ನು ತರಿಸಿದನು. ಮೊದಲು ಪ್ರಿಯ ಸೀತೆಯನ್ನು ದೋಣಿಯ ಮೇಲೆ ಹತ್ತಿಸಿ ಬಳಿಕ ಶ್ರೀರಾಮನು ಹತ್ತಿದನು. ಅನಂತರ ಲಕ್ಷ್ಮಣನು ಧನುರ್ಬಾಣಗಳನ್ನು ಜೊತೆ ಮಾಡಿ ಇರಿಸಿ ಪ್ರಭು ರಾಮನ ಅಪ್ಪಣೆ ಪಡೆದು ದೋಣಿಯನ್ನೇರಿದನು. ವ್ಯಾಕುಲನಾದ ನನ್ನನ್ನು ಕಂಡು ಶ್ರೀರಾಮಚಂದ್ರನು ಧೈರ್ಯವಹಿಸಿ ಮಧುರ ವಚನಗಳನ್ನು ಹೇಳಿದನು. ಅಯ್ಯ, ತಂದೆಯವರಿಗೆ ನನ್ನ ನಮಸ್ಕಾರಗಳನ್ನು ಹೇಳು. ನನ್ನ ಪರವಾಗಿ ಅವರ ಚರಣಗಳಿಗೆ ಎರಗು. ನನ್ನ ಬಿನ್ನಹವನ್ನು ತಂದೆಯವರಲ್ಲಿ ಹೇಳು. ಅಪ್ಪ, ತಾವು ನನ್ನ ಚಿಂತೆಯನ್ನು ತಲೆಗೆ ಹಚ್ಚಿಕೊಳ್ಳಬೇಡಿ. ತಮ್ಮ ಕೃಪೆ, ಅನುಗ್ರಹ ಹಾಗೂ ಪುಣ್ಯದಿಂದ ಕಾಡಿನ ಹಾದಿಯಲ್ಲಿ ನಮಗೆ ಎಲ್ಲವೂ ಮಂಗಳವೇ ಆಗುತ್ತದೆ. ತಂದೆಯವರೇ, ನಿಮ್ಮ ಅನುಗ್ರಹದಿಂದ ವನವಾಸದಲ್ಲಿ ನಮಗೆ ಶುಭವೇ ದೊರೆಯುತ್ತದೆ. ತಮ್ಮ ಆಜ್ಞೆಯನ್ನು ಪಾಲಿಸಿ ಬೇಗನೆ ನಿಮ್ಮ ಚರಣ ದರ್ಶನಕ್ಕಾಗಿ ಕ್ಷೇಮದಿಂದ ಹಿಂದಿರುಗುತ್ತೇವೆ. ಎಲ್ಲ ತಾಯಂದಿರ ಕಾಲಿಗೂ ಬಿದ್ದು ಅವರನ್ನು ಸಂತೈಸು. ತುಳಸೀದಾಸರ ಪ್ರಭುವಾದ ಶ್ರೀರಾಮನು ಕೋಸಲಾಧೀಶನಾದ ದಶರಥನು ಕುಶಲನಾಗಿರುವುದಕ್ಕೆ ಏನು ಬೇಕು ಅದನ್ನು ಮಾಡು ಎಂದು ಹೇಳಿದನು. ಗುರುಗಳಾದ ವಸಿಷ್ಠರ ಪಾದಪದ್ಮಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸು. ಅಯೋಧ್ಯಾಧಿಪತಿ ದಶರಥ ಮಹಾರಾಜರು ನನ್ನ ಕುರಿತು ಚಿಂತಿಸದಿರುವಂತೆ ಉಪದೇಶಿಸಬೇಕು ಎಂದು ನನ್ನ ಸಂದೇಶವನ್ನು ಹೇಳು. ಅಯ್ಯ, ನಗರವಾಸಿಗಳಿಗೂ ಕುಟುಂಬದವರಿಗೂ ನನ್ನ ಮಾತನ್ನು ತಿಳಿಸು. ಮಹಾರಾಜರು ಕ್ಷೇಮವಾಗಿರಲು ಪ್ರಯತ್ನಿಸುವರೇ? ಅಂದರೆ ಯಾರು ಮಹಾರಾಜರು ಕ್ಷೇಮವಾಗಿರಲು ಪ್ರಯತ್ನಿಸುವವರೋ ಅವರೇ ನನಗೆ ನಿಜವಾದ ಹಿತಕಾರಿಗಳು. ಭರತನು ಬಂದ ಬಳಿಕ ರಾಜಪದವಿ ದೊರೆತ ಮೇಲೆ ನೀತಿಯನ್ನು ತೊರೆಯಬಾರದು. ಕರ್ಮ, ವಚನ, ಮನಸ್ಸಿನಿಂದ ಪ್ರಜೆಯನ್ನು ಪಾಲಿಸುವುದು. ಎಲ್ಲ ತಾಯಂದಿರನ್ನು ಸಮಾನವಾಗಿ ಆದರಿಸಿ ಸೇವೆ ಮಾಡು. ತಮ್ಮ, ಅಂದರೆ ಭರತನನ್ನು ಕುರಿತು ಹೇಳಿರುವುದು, ತಂದೆ ತಾಯಿ ಹಾಗೂ ಸ್ವಜನರ ಸೇವೆಗೈದು ಭ್ರಾತೃತ್ವವನ್ನು ಕೊನೆಯವರೆಗೂ ಉಳಿಸಿಕೊಂಡು ಬರುವುದು. ಈ ನನ್ನ ಸಂದೇಶವನ್ನು ಭರತನಿಗೆ ತಿಳಿಸುವುದು. ಅಯ್ಯ, ತಂದೆಯವರು ನನ್ನ ಕುರಿತು ಯಾವುದೇ ಚಿಂತೆ ಮಾಡದಂತೆ ಅವರನ್ನು ಪ್ರೇಮದಿಂದ ವಿನಂತಿಸಿಕೊ. ಆಗ ಲಕ್ಷ್ಮಣನು ಏನೋ ಕಟು ಮಾತನ್ನಾಡಿದನು. ಆದರೆ ರಾಮನು ಆತನನ್ನು ತಡೆದು ನನಗೆ ಅನುರೋಧ ಮಾಡಿ ನನ್ನ ಮೇಲೆ ಆಣೆ ಇಟ್ಟುಕೊಂಡು ಹೇಳಿದ, ಲಕ್ಷ್ಮಣನು ಹುಡುಗುತನವನ್ನು ಲಕ್ಷ್ಮಣನ ಹುಡುಗುತನವನ್ನು ಅಲ್ಲಿ ಹೇಳಬೇಡ. ಅಂದರೆ ಲಕ್ಷ್ಮಣನು ಆಡಿದ ಕಠೋರ ವಚನಗಳು ಶ್ರೀರಾಮನ ಮೇಲೆ ಅವನಿಗಿರುವ ಪ್ರೀತಿಯ ನಿದರ್ಶನವೇ ಹೊರತು ತಂದೆ ತಾಯಿಯರ ಮೇಲಾಗಲಿ ಬಂಧು ಜನರ ಮೇಲಾಗಲಿ ಆತನಿಗೆ ಯಾವ ಕೋಪವೂ ಇಲ್ಲ. ಸೀತಾದೇವಿಯೂ ಪ್ರಣಾಮಗೈದು ಏನನ್ನೋ ಹೇಳಬೇಕೆಂದಿದ್ದಳು. ಆದರೆ ಆಕೆ ಪ್ರೇಮ ವಿಹ್ವಲಳಾಗಿ ಶಿಥಿಲಳಾದಳು. ಅವಳ ಕೊರಳು ಕಟ್ಟಿ ಬಂದಿತು, ಕಣ್ಣು ತುಂಬಿ ಬಂದವು, ಮೈ ಪುಳಕಿತವಾಯಿತು. ಅದೇ ವೇಳೆಗೆ ಶ್ರೀರಾಮನ ಮನೋಧರ್ಮವನ್ನು ಲಕ್ಷಿಸಿ ಅಂಬಿಗನು ದೋಣಿಯನ್ನು ಮುಂದಕ್ಕೆ ನಡೆಸಿದನು. ಈ ಪ್ರಕಾರ ರಘುಕುಲ ತಿಲಕನಾದ ಶ್ರೀರಾಮನು ವನಕ್ಕೆ ಹೊರಟು ಹೋದನು. ನಾನು ಎದೆಯನ್ನು ವಜ್ರದಂತೆ ಗಟ್ಟಿಯಾಗಿಸಿಕೊಂಡು ಎಲ್ಲವನ್ನೂ ನೋಡುತ್ತಾ ನಿಂತುಕೊಂಡೆ.
ಶ್ರೀರಾಮನು ಈ ಸಂದೇಶವನ್ನು ಹೊತ್ತುಕೊಂಡು ಜೀವಸಹಿತ ಬಂದೆನಲ್ಲ, ನನ್ನ ಕ್ಲೇಶವನ್ನು ಏನೆಂದು ಹೇಳಲಿ? ಹೀಗೆ ಹೇಳುತ್ತಾ ಮಂತ್ರಿಯ ಕೊರಳು ಕಟ್ಟಿದಂತಾಯಿತು. ಅವನ ಹೃದಯ ಶೋಕ ತಪ್ತವಾಯಿತು. ಸಾರಥಿಯಾದ ಸುಮಂತ್ರನ ಮಾತನ್ನು ಕೇಳಿದ ಕೂಡಲೇ ಅರಸನು ನೆಲಕ್ಕೊರಗಿದನು. ಆತನ ಎದೆಯಲ್ಲಿ ದಳ್ಳುರಿ ಎದ್ದಿತು. ಮೀನುಗಳಿಗೆ ಮುಂಗಾರು ಮಳೆಯ ನೀರು ಬಡದಂತೆ ಅವನು ಒದ್ದಾಡತೊಡಗಿದನು. ಭೀಷಣ ಮೋಹದಿಂದ ವ್ಯಾಕುಲನಾದನು. ಎಲ್ಲ ರಾಣಿಯರು ಪ್ರಲಾಪ ಮಾಡುತ್ತಾ ಅಳತೊಡಗಿದ್ದರು. ಈ ಮಹಾನ್ ವಿಪತ್ತನ್ನು ವರ್ಣಿಸುವುದೆಂತು? ಆ ವಿಲಾಪವನ್ನು ಕೇಳಿ ದುಃಖಕ್ಕೂ ದುಃಖವಾಯಿತು, ಧೈರ್ಯದ ಧೈರ್ಯವು ಹಾರಿಹೋಯಿತು. ಮಹಾರಾಣಿ ಕೌಸಲ್ಯಾದೇವಿಯ ಭವನದಿಂದ ಕೇಳಿಬರುತ್ತಿದ್ದ ಆ ಅಳುವಿನ ಧ್ವನಿಯು ಅಯೋಧ್ಯ ನಗರದಲ್ಲೆಲ್ಲ ಹಾಹಾಕಾರದಿಂದ ತುಂಬಿಹೋಯಿತು. ವಿಶಾಲವಾದ ಪಕ್ಷಿಗಳ ವನದಲ್ಲಿ ರಾತ್ರಿ ಸಿಡಿಲು ಬಡಿಯಿತೋ ಎನ್ನುವಂತಾಯಿತು. ಮಹಾರಾಜರ ಪ್ರಾಣಗಳು ಕಂಠಗತವಾದವು. ಅವನು ಮಣಿಯನ್ನು ಕಳಕೊಂಡ ಸರ್ಪದಂತೆ ವ್ಯಾಕುಲನಾದನು. ನೀರಿಲ್ಲದ ಸರೋವರದಲ್ಲಿನ ಕಮಲಗಳು ಬಾಡಿ ಹೋಗುವಂತೆ ಅವನ ಎಲ್ಲ ಇಂದ್ರಿಯಗಳು ವಿಕಲವಾದವು. ಕೌಸಲ್ಯೆಯು ಮಹಾರಾಜರ ದುಃಖವನ್ನು ನೋಡಿ ಸೂರ್ಯವಂಶದ ಭಾನುವು ಮುಳುಗಲಿದ್ದಾನೆ ಎಂದು ಗ್ರಹಿಸಿ ಧೈರ್ಯವನ್ನು ತಂದುಕೊಂಡು ಅವಳು ಸಂದರ್ಭೋಚಿತವಾಗಿ ಇಂತೆಂದಳು: ನಾಥ, ನೀವು ತಿಳಿದು ವಿಚಾರ ಮಾಡಿರಿ. ಶ್ರೀರಾಮಚಂದ್ರನ ವಿಯೋಗವೆಂಬುದು ಒಂದು ಅಪಾರ ಸಮುದ್ರವಾಗಿದೆ. ಅಯೋಧ್ಯೆಯೇ ಹಡಗು, ನೀವು ಅದನ್ನು ನಡೆಸುವ ಕರ್ಣಧಾರರು. ಪ್ರಿಯ ಜನರೇ ಇದನ್ನೇರಿರುವ ಪ್ರಯಾಣಿಕರು. ನೀವು ಧೈರ್ಯ ತಾಳಿದರೆ ಎಲ್ಲರೂ ದಡಮುಟ್ಟುವರು, ಇಲ್ಲದಿದ್ದರೆ ಅವರೆಲ್ಲ ಮುಳುಗಿ ಹೋದಾರು. ಸುಪ್ರಿಯ ಸ್ವಾಮಿ, ನೀವು ನನ್ನ ಪ್ರಾರ್ಥನೆ ಆಲಿಸುವುದಾದರೆ ರಾಮ, ಲಕ್ಷ್ಮಣ, ಸೀತೆ ಇವರನ್ನು ನೀವು ಮರಳಿ ನೋಡಬಹುದು. ಪ್ರಿಯ ಪತ್ನಿ ಕೌಸಲ್ಯೆಯ ಕೋಮಲ ವಾಣಿಯನ್ನು ಕೇಳಿ ರಾಜನು ಮೆಲ್ಲನೆ ಕಣ್ಣು ಬಿಟ್ಟು ನೋಡಿದನು. ವಿಲವಿಲನೆ ಒದ್ದಾಡುತ್ತಿದ್ದ ಮೀನಿನ ಮೇಲೆ ತಣ್ಣೀರನ್ನು ಚಿಮುಕಿಸಿದಂತಾಯಿತು. ರಾಜನು ಧೈರ್ಯವಹಿಸಿ ಎದ್ದು ಕುಳಿತು ಇಂತೆಂದನು: ಸುಮಂತ್ರ, ಹೇಳು, ಕೃಪಾಳುವಾದ ನನ್ನ ಶ್ರೀರಾಮನು ಎಲ್ಲಿ? ರಾಮಸ್ನೇಹಿಯಾದ ಲಕ್ಷ್ಮಣನೆಲ್ಲಿ? ನನ್ನ ಪ್ರೀತಿಯ ಸೊಸೆ ವೈದೇಹಿಯಲ್ಲಿ? ಈ ಪ್ರಕಾರ ರಾಜನು ವ್ಯಾಕುಲಗೊಂಡು ವಿಲಾಪಿಸುತ್ತಿರುವನು. ಆ ಇರುಳು ಯುಗದಂತೆ ಕಂಡಿತು. ಏನು ಮಾಡಿದರೂ ಹೊತ್ತು ಉರುಳಲೇ ವಲ್ಲದು. ಆಗ ಅರಸನಿಗೆ ಶ್ರವಣಕುಮಾರನ ತಂದೆ ಅಂಧ ತಾಪಸಿಯ ಶಾಪದ ನೆನಪಾಯಿತು. ಆ ಎಲ್ಲ ಕಥೆಯನ್ನು ಕೌಸಲ್ಯಗೆ ಹೇಳಿದನು. ಆ ಇತಿಹಾಸವನ್ನು ವರ್ಣಿಸುತ್ತಾ ಇನ್ನೂ ವಿಕಲ ಮನಸ್ಕನಾದನು. ಶ್ರೀರಾಮನು ಇಲ್ಲದೆ ನಾನು ಜೀವಿಸಿರುವುದು ಅಸಂಭವ. ಪ್ರೇಮವು ಸಫಲವಾಗದಿರುವಾಗ ಈ ಶರೀರವಿದ್ದು ಏನು ಲಾಭ? ಹಾ ರಘುಕುಲನಂದನ, ಪ್ರಾಣಪ್ರಿಯ ರಾಮ, ನೀನಿಲ್ಲದೆ ನಾನು ತುಂಬಾ ದಿನಗಳಿಂದ ಬದುಕುತ್ತಾ ಬಂದಿದ್ದೇನೆ. ಹಾ ಜಾನಕಿ, ಹಾ ಲಕ್ಷ್ಮಣ, ಹಾ ರಘುರಾಮ, ನಿನ್ನ ತಂದೆಯ ಚಿತ್ತರೂಪಿ ಚಾತಕಕ್ಕೆ ಮೇಘದಂತೆ ಇರುವವನೇ, ರಾಮ ರಾಮ ಎಂದು ಪದೇ ಪದೇ ಕನವರಿಸುತ್ತಾ ರಾಜನು ರಾಮ ವಿಯೋಗವನ್ನು ಸಹಿಸಲಾಗದೆ ಶರೀರವನ್ನು ತ್ಯಜಿಸಿ ಸುರಲೋಕವನ್ನು ಹೊಂದಿದನು. ದಶರಥನು ತನ್ನ ಜೀವಿತವನ್ನು ಮರಣವನ್ನು ಸಾರ್ಥಕಪಡಿಸಿಕೊಂಡನು. ಆತನ ನಿರ್ಮಲ ಯಶಸ್ಸು ಬ್ರಹ್ಮಾಂಡದಲ್ಲೆಲ್ಲ ಹಬ್ಬಿತು. ಬದುಕಿರುವಾಗಲಂತೂ ಅವನು ಶ್ರೀರಾಮಚಂದ್ರನ ಸುಂದರ ವದನವನ್ನು ದರ್ಶಿಸಿದನು ಹಾಗೂ ಆತನ ವಿಯೋಗವನ್ನೇ ನಿಮಿತ್ತವಾಗಿಸಿಕೊಂಡು ತನ್ನ ಸಾವನ್ನು ಸಾರ್ಥಕಪಡಿಸಿಕೊಂಡನು. ಎಲ್ಲ ರಾಣಿಯರು ಶೋಕಾಕುಲರಾಗಿ ಅಳುತ್ತಿದ್ದರು. ಅವರು ಅರಸನ ರೂಪ, ಶೀಲ, ಬಲ, ಪ್ರತಾಪವನ್ನು ಕೊಂಡಾಡುತ್ತಾ ಪರಿಪರಿಯಾಗಿ ಗೋಳಾಡುತ್ತಾ ಮತ್ತೆ ಮತ್ತೆ ನೆಲಕ್ಕುರುಳುತ್ತಿದ್ದರು. ದಾಸ ದಾಸಿಯರು ವ್ಯಾಕುಲರಾಗಿ ವಿಲಾಪ ಮಾಡುತ್ತಿದ್ದರು. ನಗರ ವಾಸಿಗಳು ಮನೆ ಮನೆಯಲ್ಲೂ ರೋಧಿಸುತ್ತಿದ್ದರು. ಇಂದು ಧರ್ಮದ ಸೀಮಾ ಪುರುಷ, ಗುಣರೂಪದ ಭಂಡಾರ ಹಾಗೂ ಭಾನುಕುಲದ ಸೂರ್ಯನು ಅಂಗತನಾದನು ಎಂದು ಹಲುಬುತ್ತಿದ್ದರು. ಜಗತ್ತಿನ ಕಣ್ಣನ್ನೇ ಕಿತ್ತುಕೊಂಡ ಕೈಕೇಯಿಯನ್ನು ಎಲ್ಲರೂ ಬೈಯುತ್ತಿದ್ದರು. ಈ ಪ್ರಕಾರ ವಿಲಾಪಿಸುವುದರಲ್ಲಿ ಇರುಳು ಕಳೆಯಿತು. ಪ್ರಾತಃ ಕಾಲದಲ್ಲಿ ಮಹಾಜ್ಞಾನಿಗಳು ಮುನಿಗಳು ಆಗಮಿಸಿದರು. ಆಗ ವಸಿಷ್ಠ ಮುನಿಗಳು ಸಮಯೋಚಿತವಾಗಿ ಅನೇಕ ಇತಿಹಾಸಗಳನ್ನು ಹೇಳಿ ತನ್ನ ವಿಜ್ಞಾನದ ಪ್ರಕಾಶದಿಂದ ಎಲ್ಲರ ಶೋಕವನ್ನು ದೂರ ಮಾಡಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.